Hello, good morning. ಇವತ್ತಿನ ರೆಸಿಪಿ ಬಂದುಬಿಟ್ಟು ಅವರೆಕಾಳು ಉಪ್ಪಿಟ್ಟು. ಅವರೆಕಾಳು ಉಪ್ಪಿಟ್ಟಿಗೆ ಬೇಕಾಗಿರುವಂಥದ್ದು ಎಲ್ಲನೂ ತೋರಿಸ್ತೇನೆ ಬನ್ನಿ. ಅವರೆಕಾಳು ಆಲ್ರೆಡಿ ಬೇಯಿಸಿ ಇಟ್ಕೊಂಡಿದ್ದೀನಿ.
ನೋಡಿ ಫ್ರೆಂಡ್ಸ್, ಒಗ್ಗರಣೆಗೆ ಮಸಾಲೆ ಚಟ್ನಿ, ನೀರುಳ್ಳಿ, ಕರ್ಬೇವಿನ ಸೊಪ್ಪು, ಹಸಿಕಾಯಿ, ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ, ಟಮಾಟೆ ಹಣ್ಣು. ನೋಡಿ, ರವೆ ಹುರಿತಾ ಇದ್ದೀನಿ. ರವೆ ಹುರಿದಿಂದೆ ಮಾಡೋಣ ಬನ್ನಿ ಫ್ರೆಂಡ್ಸ್ ಉಪ್ಪಿಟ್ಟು. ನೋಡಿ, ರವೆ ಹುರಿದಿದ್ದೀನಿ. ಇವಾಗ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ ಬಾಳ್ಗೆ ಇಟ್ಟು. ಎಣ್ಣೆ ಕಾದಿದೆ ಫ್ರೆಂಡ್ಸ್, ಸಾಸಿವೆ ಜೀರಿಗೆ ಹಾಕ್ತಾ ಇದ್ದೀನಿ. ಶೇಂಗಾ ಬದಲಿ ಅವರೆಕಾಳು ಹಾಕ್ತಾ ಇದ್ದೀನಿ ಅಷ್ಟೇ ಇವತ್ತಿನ ರೆಸಿಪಿ. ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಟಮಾಟೆ ಹಣ್ಣು ಎಲ್ಲ ಒಂದರಲ್ಲೇ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಮಗೂ ಟೈಮ್ ಸಾಕಾಗಲ್ಲ, ಯಾಕಂದ್ರೆ ನಮಗೂ ಹುಡುಗರು ಶಾಲೆಗೆ ರೆಡಿ ಮಾಡಬೇಕು, ಗಂಡನಿಗೆ ಡಬ್ಬಿ ಕಟ್ಟಬೇಕು. ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ ಇದ್ದೀನಿ ಇದು ರುಬ್ಬಿರುವಂಥ ಪೇಸ್ಟ್ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡೋಣ. ನೋಡಿ ಎಷ್ಟು ಚಲೋ ಬರ್ತಾ ಇದೆ ಫ್ರೆಂಡ್ಸ್ ಅವರೆಕಾಳು ಉಪ್ಪಿಟ್ಟು. ಅವರೆಕಾಳು ಸೀಸನಲ್ಲಿ ಅವರೆಕಾಳು ಉಪ್ಪಿಟ್ಟು ತಿನ್ಬೇಕು, ಚಲೋ ಇರುತ್ತೆ. ಈಗ ಹಸಿ ತೆಂಗಿನಕಾಯಿ ತುರಿದಿರೋದು ಅದನ್ನು ಹಾಕ್ತಾ ಇದ್ದೀನಿ. ಚಲೋ ಫ್ರೈ ಮಾ ಆದಿಂದೆ ನೀರು ಹಾಕಿ ನೋಡಿ ಅವರೆಕಾಯನ್ನು ಹಾಕ್ತಾ ಇದ್ದೀನಿ. ಬೇಯಿಸಿ ಇಟ್ಕೊಂಡಿರೋಂಥ ಅವರೆಕಾಳು. ನೀರು ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಉಪ್ಪು ಎಲ್ಲ ಹಾಕಿದ್ದೀನಿ. ಇವಾಗ ಇದು ಕುದ್ದ ನಂತರ ರವೆಯನ್ನು ಹಾಕಿದ್ರೆ ಅವರೆಕಾಳು ಉಪ್ಪಿಟ್ಟು ರೆಡಿ ಇದೆ. ಇವಾಗ ರವೆಯನ್ನು ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಉಪ್ಪಿಟ್ಟು ಸೂಪರ್ ಆಗಿದೆ. ನನ್ನ ಮಕ್ಕಳು ಹೇಳ್ಯಾರ ಇವತ್ತು ಮಧ್ಯಾಹ್ನ ಡಬ್ಬಿಗೆ ಮಮ್ಮಿ ಊಟದ ಡಬ್ಬಿಗೆ ಇದನ್ನೇ ಕಟ್ಟಂತ ಹೇಳ್ಯಾರ ಫ್ರೆಂಡ್ಸ್. ನೋಡಿ ತುಂಬ ಚೆನ್ನಾಗಿದೆ. ಬನ್ನಿ ಬೌಲಿಗೆ ಹಾಕೋಣ. ಬನ್ನಿ ಎಲ್ಲರೂ ನಾಷ್ಟ ಮಾಡಿ ಹೋಗುವಂತ್ರಿ ನಮ್ಮ ಮನೆಯಲ್ಲಿ ಇವತ್ತು.
ನೋಡಿ ಫ್ರೆಂಡ್ಸ್, ಅವರೆಕಾಳು ಉಪ್ಪಿಟ್ಟು ರೆಡಿ ಇದೆ. ಈ ಈ ರೀತಿ ಮನೆಯಲ್ಲಿ ಮಾಡಿ ತಿನ್ನಿ. ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಯಾರೂ ಶೇರ್ ಮಾಡ್ತಾ ಇಲ್ಲ, ಕಮೆಂಟು ಆಗ್ತಾ ಇಲ್ಲ, ಮತ್ತು ಸಬ್ಸ್ಕ್ರೈಬು ಮಾಡ್ತಾ ಇಲ್ಲ ಫ್ರೆಂಡ್ಸ್. ದಯವಿಟ್ಟು ನೋಡಿ, ನನಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.